ಕಾಂಗ್ರೆಸ್ ಪಕ್ಷ ಇರುವವರೆಗೂ ಈ ಐದು ಗ್ಯಾರಂಟಿಗಳು ಇರುತ್ತವೆ. ಜಿ ಎಸ್ ಪಾಟೀಲ್, ಲಕ್ಷ್ಮೇಶ್ವರ. ಈ ಭೂಮಿಯ ಮೇಲೆ ಎಲ್ಲಿಯವರೆಗೂ ಕಾಂಗ್ರೆಸ್ ಪಕ್ಷ ಇರುತ್ತದೆಯೋ ಅಲ್ಲಿಯವರೆಗೂ ಈ ಐದು ಗ್ಯಾರಂಟಿಗಳು ಇರುತ್ತವೆ ಎಂದು ರಾಜ್ಯದ ಖನಿಜ ನಿಗಮದ ಅಧ್ಯಕ್ಷರು ಹಾಗೂ ರೋಣ ಮತಕ್ಷೇತ್ರದ ಶಾಸಕರಾದ ಜಿ ಎಸ್ ಪಾಟೀಲ್ ಹೇಳಿದರು. ಅವರು ಲಕ್ಷ್ಮೇಶ್ವರ ಪಟ್ಟಣದ ಉಮಾ ವಿದ್ಯಾಲಯ ಹೈಸ್ಕೂಲ್ ಮೈದಾನದಲ್ಲಿ ಮಂಗಳವಾರ ನಡೆದ ಶಿರಹಟ್ಟಿ ಮತ್ತು ಲಕ್ಷ್ಮೇಶ್ವರ ತಾಲೂಕುಗಳ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಸಮಾವೇಶ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಈ ದೇಶದ ಪ್ರಧಾನಮಂತ್ರಿಯಾಗಿದ್ದ ಮನಮೋಹನ್ ಸಿಂಗ್ ಅವರು ಹಲವು ಯೋಜನೆಗಳನ್ನು ಜಾರಿಗೆ ತಂದಿದ್ದರು.
ನಿಂತಿದ್ದು ಇದೇ ಮೊದಲನೇ ಬಾರಿ ಅನ್ನೋ ಮಾತು ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಬಹಳ ಜವಾಬ್ದಾರಿ ಇದೆ. ಏನು ಒಕ್ಕಲ್ತನ ಬಹಳಷ್ಟು ದುಡ್ಡಿತ್ತು, ಆ ದುಡ್ಡು ತೆಗೆದು ಕೊಟ್ಬಿಟ್ಟಿಲ್ಲ.
ಅವುಗಳ ಸಹ ಕಾಂಗ್ರೆಸ್ ಪಕ್ಷದ ಮಾಧುರಿ ಯೋಜನೆಗಳಾಗಿದ್ದವು. ಅದರೊಂದಿಗೆ ಇಂದು ನಮ್ಮ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದ ಈ ಐದು ಯೋಜನೆಗಳು ಎಲ್ಲ ಬಡ ಜನರಿಗೆ ಅನುಕೂಲಕರವಾಗಿವೆ ಎಂದರು.
ಎಷ್ಟೆಷ್ಟು ನಮ್ಮ ಫುಡ್ ಸೆಕ್ಯೂರಿಟಿ ಆಕ್ಟ್ ಅವರ ದೊಡ್ಡವರು. ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಹೇಳ್ತಾರೆ, ನಾವಿಷ್ಟು ಅಕ್ಕಿಯನ್ನ ನಮ್ಮ ಇದರಿಂದ ಕಳಿಸ್ತೀವಿ, ನಿಮ್ಮ ನಿಮ್ಮ ಸರ್ಕಾರ ನಿಮ್ಮ ಆಡಳಿತ ಇದ್ರೆ ಅದು ಎಂದೂ ಮಾಡ್ಲಿಕ್ಕೆ ಸಾಧ್ಯ ಆಕ್ಕಿದ್ದಿಲ್ಲ.
ಮಾಜಿ ಶಾಸಕ ಜಿ ಎಸ್ ಗಡ್ಡದೇವರಮಠ ಅವರು ಮಾತನಾಡಿ, ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಶಕ್ತಿ ಯೋಜನೆ ಇಂದ ಮಹಿಳೆಯರು ಇಂದು ಎಲ್ಲಾ ದೇವಸ್ಥಾನಗಳನ್ನು ಕಂಡು ದರ್ಶನ ಪಡೆದುಕೊಂಡಿದ್ದಾರೆ.
ನಾವು ಏನು ಕಾಯ್ದೆ ಮಾಡಿದ್ದೇವೆ ನಮ್ಮ ಸಂವಿಧಾನದಲ್ಲಿ, ಆ ಕಾಯ್ದೆ ಇವತ್ತು ಇಟ್ಕೊಂಡು ಇವತ್ತು ನಮ್ಗೆಲ್ಲ ಅಕ್ಕಿ ಸಿಗ್ತಕ್ಕಂಥದ್ದು ಒಂದು ವ್ಯವಸ್ಥೆ ಆಗೈತೆ.
ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಸಹ ರಾಜ್ಯ ಸರ್ಕಾರದ ಈ ಮಹತ್ವರ ಯೋಜನೆಗಳಿಂದ ಎಲ್ಲ ಮಹಿಳೆಯರು ಧರ್ಮಸ್ಥಳ ಮಂಜುನಾಥಸ್ವಾಮಿ ದರ್ಶನ ಪಡೆಯುತ್ತಿದ್ದಾರೆ.
ಅದಕ್ಕೆ ಯಾರು ಅದಕ್ಕೆ ಭಯ ಪಡಬೇಡ.
ಇದು ನಿಜಕ್ಕೂ ಸರ್ಕಾರದ ಸಾಧನೆ ಆಗಿದೆ ಎಂದಿದ್ದಾರೆ ಎಂದರು.
ಇವತ್ತು ನಾವೆಲ್ಲ ಬಹಳ ಇನ್ನಷ್ಟು ಕೆಲವೊಂದು ವಿಚಾರಗಳನ್ನು ಹೇಳಬೇಕಾಗುತ್ತೆ.
ಕಾರ್ಯಕ್ರಮವನ್ನು ಜಿಲ್ಲಾಧಿಕಾರಿ ವೈಶಾಲಿ ಎಂ ಎಲ್ ಅವರು ಹಸಿರು ಗಿಡಕ್ಕೆ ನೀರು ಎರೆಯುವ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಸರ್ಕಾರದ ಐದು ಗ್ಯಾರಂಟಿಗಳ ಯೋಜನೆಯನ್ನು ಎಲ್ಲಾ ಫಲಾನುಭವಿಗಳು ಪಡೆದುಕೊಳ್ಳಬೇಕು.
ಯಾಕಂದ್ರೆ ನೀವು ಮನೆ ಯಜಮಾನಿಗೆ ನಾವು ದುಡ್ಡು ಕೊಡ್ತೀವಿ ಅಂತ ಹೇಳಿದ್ವಿ. ಅವಾಗ ಏನಾಯ್ತು, ವಿರೋಧ ಪಕ್ಷದವರು ಏನ್ ಅಕ್ಕಿ ಕೊಡ್ತಿರೋ ಸಸಿ ಕೊಡ್ತಿರೋ ಅಂತಂದ್ರು.
ಯಾರಿಗೆ ಯೋಜನೆಯ ಪ್ರಯೋಜನ ಪಡೆದಿಲ್ಲವೋ ಅವನು ವೇದಿಕೆ ಪಕ್ಕದಲ್ಲಿ ಹಾಕಿರುವ ಮಾಹಿತಿ ಕೇಂದ್ರಕ್ಕೆ ತೆರಳಿ ಪ್ರಯೋಜನಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಂಡು ಗ್ಯಾರಂಟಿ ಯೋಜನೆಯ ಪ್ರಯೋಜನಗಳ ಪಡೆದುಕೊಳ್ಳಬೇಕು ಎಂದರು.
ಯವ್ವ, ನೀವೆಲ್ಲರೂ ಸಮಾಧಾನ ಇದ್ರಿಲ್ಲ, ನಿಮ್ ದಿವಸ ಬಂದ್ರೆ ನೀವು ಗುದ್ದಾಡ್ತೀರಿ ಅಂದ್ರೆ ಅದನ್ನ ಇಷ್ಟ ತಲೆನ ಇದನ್ ಮಾಡಿ ಏ ಬಸ್ ಫ್ರೀ ನಾವು ತಾಯಂದ್ರಿಗೆ ಅವಕಾಶ ಮಾಡಿಕೊಡ್ತೀವಿ ಅಂದ್ರೆ ಏನಂದ್ರ ಇಲ್ಲೇ ಇಲ್ಲಿ ಮೂಕತ್ತದ ಹೋಗಿ ಬಸ್ ಸ್ಟ್ಯಾಂಡ್ ಹತ್ರ ಇಳಿಸೋಕಾರಗಳು ಅಂತಿದ್ರು.
ಈ ಸಮಯದಲ್ಲಿ ಮಾಜಿ ಶಾಸಕ ರಾಮಣ್ಣ ಲಮಾಣಿ, ತಹಶೀಲ್ದಾರ್ ವಾಸುದೇವಸ್ವಾಮಿ, ಅನಿಲ ಕೆ ಬಡಿಗೇರ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಕೃಷ್ಣಪ್ಪ ಧರ್ಮರ, ತಾಲೂಕ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ನಿಂಗಪ್ಪ ಓಲೆಕಾರ, ಲಕ್ಷ್ಮೇಶ್ವರ ಪಟ್ಟಣದ ಪುರಸಭೆಯ ಮುಖ್ಯ ಅಧಿಕಾರಿ ಮಹೇಶ್ ಹಡಪದ, ಶಿರಹಟ್ಟಿ ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ಸಿದ್ದರಾಮ ಕಟ್ಟಿಮನಿ, ಅರಣ್ಯ ನಿಗಮದ ಮಾಜಿ ಅಧ್ಯಕ್ಷ ಟಿ ಈಶ್ವರ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಮೃತ್ಯುಂಜಯ ಗುಡ್ಡದನೆವೇರಿ, ಕೆಪಿಸಿಸಿ ಮಹಿಳಾ ಕಾರ್ಯದರ್ಶಿ ಸುಜಾತ ದೊಡ್ಡಮನಿ ಸೇರಿದಂತೆ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಎಲ್ಲ ಇಲಾಖೆ ಅಧಿಕಾರಿಗಳು ಮತ್ತು ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು, ಯುವಕರು ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಪಾಲ್ಗೊಂಡಿದ್ದರು.
ಈಗ ನೀವು ತಾಯಂದ್ರು ನೀವು ಅಡ್ಡಾಡೋದು ಜಗನ ಉಳಿದಿಲ್ಲ, ಯಾವ ದೇವಸ್ಥಾನ ಉಳಿದಿಲ್ಲ, ನಿಮ್ ತವ್ರ ಮನೆ ಉಳಿದಿಲ್ಲ, ಗಂಡನ ಮನೆ ಉಳಿದಿಲ್ಲ, ಮತ್ತೆ ಯಾರನ್ನೂ ಕೇಳ್ಬೇಕನ್ನೂ ಇಲ್ಲ. ನೀವು ಬಡ ಬಡ ಒಂದ್ ಚೀಲ ಮಗಲಾಗಿಟ್ಟು ಹೊಂಟ್ರಿ ನೀವು. ತಿರುಗಿ ಬಸ್ ಹತ್ತುತ್ತಲೇ ಹೋಗಿ ಕುಂತ್ಕೊಳ್ಳಿ, ಆ ಊರಿಗೆ ಇಳಿತೀರಿ. ಅದಕ್ಕೆ ಈ ರೀತಿಯ ಕಾರ್ಯಕ್ರಮ ಇವತ್ತು, ಯಾಕಂದ್ರೆ ನಿಮ್ಮನ್ನೆಲ್ಲ ಒಂದ್ ಇದ್ರಾಗ ಕಟ್ಟಿ ಒಗ್ದಿದ್ರು ಮನ್ಯಾಗ ಇಲ್ಲಿ ತನ ಹೆಣ್ಮಕ್ಳು ಏ ಎಲ್ಲಿ ಹೋಗ್ತಿದ್ರೆ ಇಲ್ಲ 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 ನಾ ಅದೇ ನಾ ಹೋಗಿ ಬರ್ತೀನಿ ಅಂತಿದ್ರು. ಈಗ ನೀವೇನ್ ಮಾಡಿರಿ?
ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್.
ಅದಕ್ಕೆ ಅದಕ್ಕೆ ಇಟ್ಟು ನಿಮಗೆ ನಿಮ್ಮ ಇಚ್ಛೆ ಪ್ರಕಾರ ಜೀವನ ಮಾಡ್ಲಿಕ್ಕೆ. ಯಾಕಂದ್ರೆ ಇಲ್ಲಿವರೆಗೆ ಬರೀ ಮನಿ ಕೆಲಸ, ಮನಿ ಜವಾಬ್ದಾರಿ ಮಾಡಿ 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 ಬ್ಯಾಸತ್ತವ್ರು ನೀವು. ಅದಕ್ಕೆ ಇವತ್ತು ಆರ್ಥಿಕವಾಗಿ ನಾವೆಲ್ಲ ಮೊನ್ನೆ ನಮ್ಮಲ್ಲಿರ್ತಕ್ಕಂಥ ಸ್ಟ್ಯಾಟಿಸ್ಟಿಕ್ ಅನ್ನ ತೆಗೆದಾಗ ಈಗೇನ್ ನಮ್ಮ ಬಡತನ ರೇಖೆಗಿಂತ ಇವೇನ್ ನಾವು ಈ ಯೋಜನೆಗಳನ್ನು ಏನ್ ಕೊಟ್ಟಿವಿ, ಈ ಯೋಜನೆಯಲ್ಲಿ ಒಂದು ಕೋಟಿ ಹತ್ತು ಲಕ್ಷ ಕುಟುಂಬಗಳು ಆರ್ಥಿಕ ಹಿಂದೆ ಹಿಂದಲಿಂದ ಮೇಲೆ ಬಂದಿದ್ದಾವ. ಅದನ್ನ ಅರ್ಥ ಮಾಡ್ಕೊಡ್ರಿ. ಯಾಕಂದ್ರೆ ನಾವೇನೀಗ ಗ್ಯಾರಂಟಿಗಳು ಕೊಡ್ತೀವಲ್ಲ, ಈಗಾಗಲೇ ನಮ್ಮ ಅಕ್ಕಿದ ಹೇಳಿದ್ವಿ, ಐದು ಕೆಜಿ ಅಕ್ಕಿ ಇನ್ನು ಐದು ಕೆಜಿ ಅಕ್ಕಿ ಕೊಡ್ಬೇಕಾದ್ರೆ ಇವತ್ತೇನ್ ದೊಡ್ಡ ದೊಡ್ಡ ಮಾತು ಹೇಳ್ತಾರಲ್ಲ, ಅದೇ ಅವರೇ ನಮಗೆ ದುಡ್ಡು ತಗೊಂಡು ಹೋದ್ರೆ ಪೂರೈಸ್ಲಿಕ್ಕೆ ಅಕ್ಕಿ ಕೊಡ್ಲಿಲ್ಲ. ಆದ್ರೆ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ಅಕ್ಕಿ ಕೊಡಂಗಿಲ್ಲ, ನಾ ಮೂವತ್ನಾಲ್ಕು ರೂಪಾಯಿ ಒಂದ್ ಕೆಜಿ ಹಂಗ ಹೊರಗೆ ಖರೀದಿ ಮಾಡ್ತೀವಿ, ಒಂದ್ ತೆಲಿಗೆ ಐದ್ ಕೆಜಿ ಕೊಡಕತ್ತೀನಿ, ಹಂಗಾರೆ ಒಂದ್ ತೆಲಿಗೆ ಒಂದೂರ ಎಪ್ಪತ್ತು ರೂಪಾಯಿ ಅವ್ರಿಗೆ ಅವ್ರ ಅಕೌಂಟಿಗೆ ನಿಮ್ಗೆ ನಾಲ್ಕೂವರೆ, ಐದ್ ಸಾವಿರ, ಐದೂವರೆ ಸಾವಿರ, ಆರ್ ಸಾವಿರವರೆಗೆ ಪ್ರತಿ ತಿಂಗಳ ಸರ್ಕಾರದಿಂದ ನಿಮ್ಮ ದುಡ್ಡು ಬರ್ತಕ್ಕಂತ ಒಂದು ವ್ಯವಸ್ಥೆ ಐತಿ. ಆಮೇಲೆ ಇನ್ನೊಂದು ಆಲೋಚನೆ ಮಾಡ್ಬೇಕು, ಇವತ್ತೇನ್ ನಾವು ದುಡ್ಡು ನಿಮ್ ನೇರವಾಗಿ ನಿಮ್ಮ ಅಕೌಂಟಿಗೆ ಬರ್ತಾ ಇದೆ, ಇಲ್ಲಿ ಯಾರು ಏಜೆಂಟ್ರಿಲ್ಲ.
ನಮ್ಮ ಕುಟುಂಬದ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬೇಡಿಕೊಂಡ್ರ ಜೊತೆಗೇನೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕೂಡ ಒಳ್ಳೇದಾಗಲಿ ಅಂತ.
ಆದ್ರ ಇಂಥ ಒಂದು ಕಾರ್ಯಕ್ರಮ ನೀವು ಮಾಡಕತ್ತೀರಿ, ಬಹುತೇಕ ಇದು ಹೆಂಗ, ಇದಕ್ಕೆ ದುಡ್ಡನ್ನಾದ್ರೂ ಹೆಂಗ್ ಮಂಜೂರು ಮಾಡ್ತೀರಿ ಅನ್ನುವಂಥ ವಿಚಾರಗಳು ಉಂಟಾಗ ಅದನ್ನ ಯದಿವತ್ತಾಗಿ ಇವತ್ತು ಇದನ್ನು ಮಾಡಿರಲ್ಲ, ನಿಮ್ಮ ಈ ಸರ್ಕಾರಕ್ಕೆ ಯಾವುದೇ ರೀತಿಯ ಕೊರೆ ಇಲ್ಲ, ಅದಕ್ಕೆ ಈ ತಾಯಂದಿರಿಗೆ ಇದನ್ನು ಮುಟ್ಸೇ ತೀರ್ತೇನೆ ಅನ್ನುವಂಥ ಛಲದಿಂದ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮಹಿಳೆಯರಿಗೆ ಇಂಥ ಅನೇಕ ಯೋಜನೆಗಳನ್ನ ಮಾಡಿದ್ದಾರೆ. ಅದಕ್ಕೆ ಇಲ್ಲಿದ್ದಂಥ ಎಲ್ಲ ತಾಯಂದಿರು ಎಂದೂ ಸತಿಗೆ ನಾವು ಒಂದು ಕಾಲ ಇತ್ತು ಪೆನ್ಷನ್ ಅನ್ನುವಂಥ ಅಮೌಂಟ್ ಬಂದಾಗ ಇಂದಿರಾ ಗಾಂಧಿ ನೆನೆಸ್ತಿದ್ವಿ ನಾವು, ಅದು ಒಂದು ಕಾಲ ಇತ್ತಿಲ್ವೇವ. ಇವತ್ತ ಇವತ್ತ ಇವತ್ತು ನೀವೆಲ್ಲರೂ ಈಗ ಬಸ್ಸಿಗೆ ಹತ್ತಿದ್ರಿ ಅಂತಂದ್ರ ನೆನೆಸ್ಬೇಕಾಗಿದ್ದು ಸಿದ್ದರಾಮಯ್ಯ ಸಾಹೇಬ್ರನ್ನ. ಕರೆಂಟ್ ರೊಕ್ಕನ ತುಂಬಂಗಲ್ಲ, ನೆನೆಸ್ಬೇಕಾಗಿದ್ದು ಸಿದ್ದರಾಮಯ್ಯ ಸಾಹೇಬ್ರನ್ನ, ಡಿ ಕೆ ಶಿವಕುಮಾರ್ ಸಾಹೇಬ್ರನ್ನ. ಹಿಂಗ ಅನೇಕ ವಿಚಾರಗಳೊಂದಿಗೆ ಅವರು ಮಾಡ್ತಾರ. ಮತ್ತ ಬಹಳ ಜಿಗುಪ್ಸೆಯಿಂದ ಅನೇಕ ಜನರು ಬರೀ ಸ್ತ್ರೀಯರಿಗೆ ಕೊಡಕತ್ತಿರಲ್ಲ, ಪುರುಷರಿಗೆ ಏನ್ ಕೊಟ್ರಿ ಅಂತ ಕೇಳೋರು ಅದಾರ, ಇಲ್ಲ ಅನ್ನಂಗಿಲ್ಲ. ಆದ್ರೆ ಸ್ತ್ರೀಯರಿಗೆ ಯಾಕ ವಿಶೇಷವಾಗಿ ಇವತ್ತ ಅರ್ಥವನ್ನು ಕೊಟ್ಟರು ಅನ್ನೋದನ್ನ ಬಹುತೇಕ ನೀವು ತಿಳಿದುಕೊಳ್ಳಲೇಬೇಕು. ಬಿ ಆರ್ ಅಂಬೇಡ್ಕರ್ ಸಾಹೇಬರು ಪವಿತ್ರವಾದಂತ ಸಂವಿಧಾನವನ್ನು ಬರೆದರು. ಸಂವಿಧಾನವನ್ನು ಬರೆದ ನಂತರ ಅವರೊಂದು ಮಾತನ್ನು ಹೇಳ್ತಾರ, ಈಗ ಆ ಸಂವಿಧಾನ ರಚನೆಗೊಂಡು ಎಪ್ಪತ್ತೈದು ವರ್ಷದ ಪರ್ವ ಕಾಲದಲ್ಲಿ ನಾವೆಲ್ಲರೂ ಇದ್ದೇವೆ. ಆ ಸಂವಿಧಾನಕ್ಕೆ ಅರ್ಥ ಬೇಕಂದ್ರೆ ಅವತ್ತೊಂದು ಮಾತನ್ನು ಹೇಳ್ತಿದ್ರು ಅವರು, ಈ ದೇಶಕ್ಕೆ ಸ್ವತಂತ್ರ ಏನೋ ಸಿಕ್ತು, ಈ ಸ್ವತಂತ್ರ ಅರ್ಥಪೂರ್ಣವಾಗಿ ಆಗ್ಬೇಕಂದ್ರ ಬರೆಯೋ ಪ್ರತಿಯೊಬ್ಬ ಸ್ತ್ರೀಯು ಸತೆಗ ಸ್ವಾವಲಂಬಿಯಾಗಿ ಬದುಕಬೇಕು. ಇವತ್ತ ಆಕಿಗೂ ಸತೆಗ ಒಬ್ಬ ಗಣಮಗ ಯಾರನ್ನು ಎದುರಿಸ್ತಾನಲ್ಲ, ಅಷ್ಟೆಲ್ಲ ವಿಚಾರಗಳು ಸತೆಗ ಒಬ್ಬ ಸ್ತ್ರೀ ಅನುಭವಿಸ್ತಿರ್ಬೇಕು. ಇವತ್ತ ಗಂಡ್ಮಕ್ಕಳಿಗೆ ಅಷ್ಟೇ ಅಲ್ಲ ವಿದ್ಯಾ, ಹೆಣ್ಮಕ್ಳು ಸತೆಗೆ ವಿದ್ಯಾವಂತರಾಗಿ ಬದುಕಬೇಕು. ಅಂತ ಒಂದು ಸ್ತ್ರೀ ಇವತ್ತು ತಯಾರಾದಾಗ ಮಾತ್ರ ಈ ಒಂದು ದೇಶಕ್ಕೆ ಅರ್ಥ ಬರ್ತದೆ. ಇವತ್ತಿನ ಈ ಪಕ್ಷಕ್ಕೆ ಪಕ್ಷಕ್ಕೆ ಅನ್ನೋದಕ್ಕಿಂತ ಈ ಸ್ವತಂತ್ರಕ್ಕೆ ಅರ್ಥ ಬರ್ತದೆ ಅನ್ನುವಂತ ವಿಚಾರವನ್ನು ಹೇಳಿದಂತ ಬಿ ಆರ್ ಅಂಬೇಡ್ಕರ್ ಅವರ ವಿಚಾರವನ್ನು ತಲೆಯೊಳಗಿಟ್ಟುಕೊಂಡು ಇಂಥ ಎಲ್ಲ ಅನೇಕ ಕಾರ್ಯಕ್ರಮಗಳನ್ನ ಇವತ್ತಿನ ಸನ್ಮಾನ್ಯ ಸಿದ್ದರಾಮಯ್ಯನವರು ಕೊಟ್ಟಾರ ಅಂತ ಹೇಳಿ ನಾವು ಹೇಳಲೇಬೇಕಾಗ್ತದೆ, ನಾವು ನೆನೆಯಲೇಬೇಕಾಗ್ತದೆ.